ಫ್ರೆಂಡ್ಸ್, ಇವಾಗ ಹದಿನೈದು ನಿಮಿಷ ಆಯಿತು. ಬೀಜ, ಅಕ್ಕಿ ಹಿಟ್ಟು ಇಷ್ಟನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ರೆಡ್ ಕಲರ್ ಬಂದೈತೆ ಇದು ನೋಡಿ. ಕೊಡ್ತಾರ ಬಟ್ಟೆನ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಬೇಕ್ರಿಗೆ ಹೋಗಿಲ್ಲ, ಮನೇಲೇ ಇದ್ದೀನಿ. ಯಾಕಂದರೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೀನಿ. ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಪಾತ್ರೆ ಎಲ್ಲ ತೊಳೆದಾಯಿತು, ಸ್ವಲ್ಪ ಸ್ಟವ್ ಎಲ್ಲ ತೊಳಿಬೇಕು, ಅದನ್ನು ಕ್ಲೀನ್ ಮಾಡೋಣ ಅಂತ ಇಟ್ಟಿದ್ದೀನಿ. ಇದು ಅವತ್ತು ರೋಸ್ಮೇರಿ ವಾಟರ್, ರೋಸ್ಮೇರಿ ಲೀವ್ಸ್ ಅಂತ ತರಿಸಿದ್ನಲ್ಲ ಆನ್ಲೈನಲ್ಲಿ, ಇದನ್ನು ಸ್ವಲ್ಪ ಬೇಯಿಸಿದ್ದೀನಿ. ಇದನ್ನು ತಲೆಗೆ ಹಚ್ಕೊಳ್ಳೋಣ, ಸ್ನಾನ ಮಾಡಬೇಕು ಒಂದು ಅರ್ಧ ಗಂಟೆ ಅಂತ ಅಂದ್ಬಿಟ್ಟು ಇದನ್ನು ಇವಾಗ ತಲೆಗೆ ಹಚ್ಕೊತೀನಿ. ಇದ್ರ ರಿಸಲ್ಟ್ ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ, ಇದು ಫಸ್ಟ್ ಟೈಮ್ ಹಚ್ತಾ ಇದ್ದೀನಿ, ನೋಡೋಣ. ಸ್ಟವ್ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಸ್ಟವ್ಗೆಲ್ಲ ಸ್ವಲ್ಪ ಸೋಪೆಲ್ಲ ಹಚ್ಚಿ ಹಿಂಗೆ ಇಟ್ಟಿರ್ತೀನಿ. ಆಮೇಲೆ ತಲೆಗೆ ರೋಸ್ಮೇರಿ ಲೀವ್ಸ್ ವಾಟರ್ ಇದನ್ನು ಹಚ್ಕೊಂಬರ್ತೀನಿ. ಆಮೇಲೆ ಇದೆಲ್ಲ ಕ್ಲೀನ್ ಮಾಡ್ತೀನಿ. ನನಗೆ ಕಾಲು ನೋವು ಅಂತ ಹೇಳಿದ್ನಲ್ಲ, ಕಾಲು ಅಂದರೆ ಪಾದ ನೋವು. ಅದಕ್ಕೆ ಏನೇ ಮಾಡಿದ್ರೂ ಮನೇಲಿ ಮನೆ ಮದ್ದು ಏನು ಮಾಡಿದ್ರೂ ಕಡಿಮೆ ಆಗ್ತಾಯಿಲ್ಲ. ನಾನು ಇದು ಏನಪ್ಪ ಪೆಡಿಕ್ಯೂರ್ ಅಂತಾರಲ್ಲ ಪಾರ್ಲರಲ್ಲಿ, ಫಸ್ಟ್ ಟೈಮ್ ಫಸ್ಟ್ ಅಂದರೆ ಫಸ್ಟ್ ಟೈಮ್ ಹೋಗಿದೆ. ಯಾರು ಹೇಳಿದ್ರು ಅದನ್ನು ಮಾಡಿಸ್ಕೊಳ್ಳಿ ಒಂದು ಸಲ ಕಡಿಮೆ ಆಗುತ್ತೆ ಅಂತ ಹೇಳಿದರು. ಮಸಾಜ್ ಮಾಡ್ತಾರಲ್ಲ ಸ್ವಲ್ಪ ಪ್ರೆಷರ್ ಕೊಟ್ಟು, ಅದಕ್ಕೆ ಕಡಿಮೆ ಆಗುತ್ತೆ ಅಂತ ಹೇಳಿದರು. ಹೋಗಿದ್ದೆ ರಾತ್ರಿ, ಮಾಡಿಸ್ಕೊಂಡು ಬಂದೆ. ಲೇಟಾಗಿ ಎದ್ನಲ್ಲ, ಮುಖ ಎಲ್ಲ ನೋಡಿ ಇನ್ನೂ ತೊಳೆದಿಲ್ಲ, ಮುಖ ಎಲ್ಲ ಊದ್ಕೊಂಬಿಟ್ಟೈತೆ. ಕಾಲು ಎಲ್ಲಿ ಅಂದರೆ ಇಲ್ಲಿ ನೋವು ನನಗೆ. ನೀಟಾಗಿ ಮಸಾಜ್ ಮಾಡಿದ್ರು ನೋಡಿ, ಉಗ್ರೆಲ್ಲ ಕಟ್ ಮಾಡಿದ್ರು, ಉಗ್ರೆಲ್ಲ ಕ್ಲೀನ್ ಮಾಡಿದ್ರು. ಎಷ್ಟು ಕ್ಲೀನಾಗೇ ಇರಲಿಲ್ಲ ನನ್ನ ಉಗುರು, ಎಷ್ಟು ನೀಟಾಗಿ ಮಾಡಿದ್ರು ಗೊತ್ತಾ. ಪರವಾಗಿಲ್ಲ, ಅದು ಮಾಡಿಸಿದ್ಮೇಲೆ ಒಂದು ಅವತ್ತೆಲ್ಲ ಈ ನೈಟ್ ಇವತ್ತು ಎಷ್ಟು ನಿದ್ದೆ ಬಂತು ಗೊತ್ತಾ, ಎಚ್ಚರನೇ ಆಗಿಲ್ಲ ನನಗೆ. ಇಲ್ಲೆಲ್ಲ ಕ್ಲೀನ್ ಮಾಡಿದ್ರು, ನೀಟಾಗಿ ಮಸಾಜ್ ಮಾಡಿದ್ರು ಇಲ್ಲೆಲ್ಲ. ನೋವು ಕಡಿಮೆ ಆಗೈತೆ ಇವಾಗ, ನೋಡಬೇಕು ಹೆಂಗೆ ಎಷ್ಟು ದಿನ ಇರುತ್ತೆ ಅಂತ. ಪೆಡಿಕ್ಯೂರ್ ಇದೇ ಫಸ್ಟ್ ಟೈಮ್ ಮಾಡಿಸ್ಕೊಂಡೆ. ಇದನ್ನು ಸೋರ್ಸ್ಕೋಬೇಕಾ? ಇದನ್ನು ಸೋರ್ಸ್ಕೊಬರ್ತೀನಿ, ಹಂಗೆ ಆಗಲ್ವಲ್ಲ. ಸೋರ್ಸ್ಕೊ ಬಂದಿದ್ದೀನಿ, ಹತ್ತಿ ತಗೊಬಂದಿದ್ದೀನಿ. ಇದಕ್ಕೆ ಸ್ಪ್ರೇಲಿ ಸ್ಪ್ರೇಲಿ ಮಾಡಬೇಕು, ಸ್ಪ್ರೇ ಮಾಡಬೇಕು. ಬಾಟಲ್ ಇಲ್ಲ, ಬಾಟ್ಲು ಬುಕ್ ಮಾಡಿದ್ದೀನಿ, ಇವತ್ತು ಬರುತ್ತೆ. ಇವತ್ತು ಹತ್ತಿಲಿ ಹಚ್ತೀನಿ.
ರೆಡ್ ಕಲರ್ ಬಂದೈತೆ ನೋಡಿ. ನನ್ನ ಕೂದಲು ತುಂಬ ಉದುರುತ್ತೆ, ಅದಕ್ಕೆ ಎಲ್ಲ ಹೇಳ್ತಿರಲ್ಲ, ಯೂಟ್ಯೂಬಲ್ಲಿ ನೋಡಿದೆ, ಸುಮಾರು ಜನ ಹಚ್ಕೊಂಡು ಚೆನ್ನಾಗಾಗಿದೆ ಅಂದರು. ಅದಕ್ಕೆ ನೋಡೋಣ, ಟ್ರೈ ಮಾಡೋಣ. ಎಂಬತ್ತು ರೂಪಾಯಿ ಅಲ್ಲ ತರಿಸಿದ್ದೀನಿ. ಇದು ಈ ಲೀವ್ಸ್ ಕೊಟ್ಟವ್ರಲ್ಲ, ಅದು ಯಾವ ರೀತಿ ಇದೆ ಅಂದರೆ, ಈ ಸೋಗೆಲ್ಲ ಇಟ್ಟಿರ್ತಲ್ಲ, ಶಾರ್ವರಿ ಗಿಡ ಅಂತ ಬರುತ್ತೆ, ಶಾರ್ವರಿ ಗಿಡ ಅಂತ ಆ ಥರ ಐತಪ್ಪ ಇದು. ಅದೇನೋ ಏನೋ ಗೊತ್ತಿಲ್ಲ. ಏನು ಹ್ಞೂ ಇವಾಗ ಇದನ್ನ ಒಂದು ಅರ್ಧ ಗಂಟೆ ಹಾಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ಹೋಗಬೇಕು. ಸ್ಪ್ರೇ ಬಾಟಲ್ ಆದರೆ ನೀಟಾಗಿ ಆಗುತ್ತೆ ಕೂದಲು ಫುಲ್ಲು, ಅಲ್ಲ ಫುಲ್ಲು ಬುರುಡೆಗೆಲ್ಲ ಹಾಕ್ಬೋದು ಇದು. ಇಲ್ಲಿ ನೋಡಿ ಇವನ್ನ, ಇವನ್ ಸುಖ ನೋಡಿ, ಇವನ್ ಸುಖನ. ಇಲ್ಲಿ ಕೈ ಕಾಲೆಲ್ಲ ಮಣ್ಣು, ರೆಡ್ ಕಲರು. ಈಗ ಬಂದು ಈ ಸೋಫಾ ಮೇಲೆ ಮಲ್ಕೊಳ್ಳೋದು. ಹಾಂ, ಇವರೇನು ಒಕ್ಕೊಡ್ತಾರ ಬಟ್ಟೆನ? ಹಾಂ, ಕೈ ಕಚ್ತಾನೆ ಕೈಯ ನೋಡಿ. ತಲೆಗೆಲ್ಲ ಹಚ್ಚಾಯ್ತು. ಇದನ್ನು ಒಂದು ಅರ್ಧ ಗಂಟೆ ಹಂಗೆ ಇಡ್ತೀನಿ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮನೆ ಒರೆಸ್ಬಿಟ್ಟು ಆಮೇಲೆ ಸ್ನಾನ ಮಾಡ್ತೀನಿ. ಬೆಳಿಗ್ಗೆ ತಿಂಡಿಗೆ ಅಂತೇಳಿ ಬೇಳೆ ದಾಲು ಮತ್ತು ಚಪಾತಿ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಬೇಳೆ ದಾಲ್ ಮಾಡೋದಕ್ಕೆ ನಾನು ಬೇಳೆ, ಅದ್ರ ಜೊತೆಗೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ, ಒಂದು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಮತ್ತು ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ನಾಲ್ಕು ತೊಳೆದಿಟ್ಕೊಂಡಿರುವಂಥ ಟೊಮೊಟೊ ಕೂಡ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ತೆಂಗಿನಕಾಯಿ ಪೀಸ್ ಇದ್ದರೆ ಹಾಕ್ಬೋದು, ಬೇಗ ಬೇಳೆ ಬೇಯುತ್ತೆ. ನೀವು ಹಾಕಿ ನೋಡಿ, ತುಂಬ ಬೇಗನೆ ಬೇಯುತ್ತೆ. ಇವಾಗ ನಾನು ಇಲ್ಲ ಅದಕ್ಕೆ ಹಾಕ್ತಾಯಿಲ್ಲ ನಾನು. ಇದ್ರ ಜೊತೆಗೆ ಒಂದು ದಪ್ಪ ಮೆಣಸಿನ್ಕಾಯಿ ಮತ್ತು ಒಂದು ಆಲೂಗೆಡ್ಡೆ ಮತ್ತು ಒಂದು ಕ್ಯಾರೆಟು ಇಷ್ಟನ್ನು ಕೂಡ ಹಾಕಿ ಬೇಳೆ ಜೊತೆಗೇ ಮೂರು ವಿಷಲ್ ಕೂಗಿಸಿ ಬೇಳೆ ಜೊತೆಗೆ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇದನ್ನು ಬೇಯಿಸ್ಕೊಂಡಾದಮೇಲೆ ಇದನ್ನು ಬೇಳೆ ಜೊತೆಗೇ ನೀಟಾಗಿ ಸ್ಮ್ಯಾಚ್ ಮಾಡ್ತೀನಿ. ಚೆನ್ನಾಗಿ ಮಸ್ತ್ಬಿಟ್ಟು ಇದನ್ನು ಒಗ್ಗರಣೆ ಹಾಕ್ತೀನಿ. ಇದು ಬೇಳೆ ಕೂಡ ಬೆಂದಿತ್ತು, ಇದನ್ನು ಚೆನ್ನಾಗಿ ಮಸ್ಕೊಳ್ತಾ ಇದ್ದೀನಿ ಹಂಗೆ ಈ ಬೇಳೆ ಜೊತೆಗೆ ತರಕಾರಿನೂ ಕೂಡ. ಹಿಂಗೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಬೇಳೆ ದಾಲು. ಚಪಾತಿಗೆ ಆಗಲಿ ಅನ್ನಕ್ಕೆ ಆಗಲಿ ತುಂಬ ಗಟ್ಟಿಯಾಗಿರುತ್ತೆ, ಆಮೇಲೆ ತಿನ್ನೋಕ್ಕೂ ತುಂಬ ಟೇಸ್ಟಾಗಿರುತ್ತೆ. ಇದನ್ನು ಒಗ್ಗರಣೆ ಹಾಕೊಳ್ಳೋಕ್ಕೆ ಅಂತೇಳಿ ಒಂದು ಪಾತ್ರೆಗೆ ಸಾಸಿವೆ, ಕರಿಬೇವಿನ ಸೊಪ್ಪು, ನಾಲ್ಕು ಕೆಂಪು ಮೆಣಸಿನ್ಕಾಯಿ, ಸ್ವಲ್ಪ ಹಿಂಗು. ನಾನು ಯಾವುದೇ ಒಗ್ಗರಣೆ ಹಾಕಿದ್ರೂ ಕೂಡ ಹಿಂಗೆ ಹಾಕ್ತೀನಿ, ಚೆನ್ನಾಗಿರುತ್ತೆ ಗಮ್ ಅಂತ. ಹಿಂಗೆ ಹಾಕಿದ್ರೆ ಎಲ್ಲ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕಿದ್ದೀನಿ, ಒಂದು ಸ್ಪೂನಷ್ಟು ಕೆಂಪು ಮೆಣಸಿನ್ಕಾಯಿ ಪುಡಿ ಹಾಕಿದ್ದೀನಿ. ಆಮೇಲೆ ಸ್ಮ್ಯಾಚ್ ಮಾಡಿರುವಂಥ ಬೇಳೆನೂ ಕೂಡ ಹಾಕಿದ್ದೀನಿ. ಅದು ಹಾಕಿದ್ಮೇಲೆ ಉಪ್ಪು ಮತ್ತು ನಮ್ಮನೇಲೇ ಮಾಡಿರುವಂಥ ಬೇಳೆ ಸಾಂಬಾರು ಪೌಡ್ರು ಇಷ್ಟನ್ನು ಹಾಕಿ ಬೇಯಲಿಕ್ಕೆ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ಚಪಾತಿ ಕೂಡ ಬೇಕಲ್ಲ, ಹಾಗಾಗಿ ಚಪಾತಿನೂ ಕೂಡ ಮಾಡ್ತಾಯಿದ್ದೀನಿ. ಚಪಾತಿ ಎಲ್ಲ ಆಯಿತು. ಅದಾದಮೇಲೆ ನನ್ನ ಮಗ ಬಂದ, ಅವ್ನಿಗೆ ಹಾಕ್ಕೊಟ್ಟಿದ್ದೀನಿ ಇವಾಗ ಚಪಾತಿ. ಬೇಳೆ ದಾಲು ಮತ್ತು ಚಪಾತಿ ಇಷ್ಟು ರೆಡಿ ಆಯಿತು. ಸ್ನಾನ ಕೂಡ ಆಯಿತು. ಸ್ನಾನ ಎಲ್ಲ ಆದಮೇಲೆ ಬಾಗಿಲಿಗೆ ರಂಗೋಲಿ ಕೂಡ ಹಾಕ್ತಾಯಿದ್ದೀನಿ, ಪೂಜೆ ಮಾಡೋಣ ಅಂಥೇಳಿ. ಈ ರಂಗೋಲಿ ರಂಗೋಲಿದೊಂದು ಸ್ಟೋರಿ ಹೇಳ್ತೀನಿ ಮಾತ್ರ. ಏನು ಅಂತ ಹೇಳಿದ್ರೆ, ನಾನು ನೈಟೇ ರಂಗೋಲಿ ಹಾಕ್ಬಿಟ್ಟು ಮಲಗ್ತಿದ್ನಲ್ಲ, ಅದನ್ನು ಯಾರೋ ಡೈಲಿ ನೋಡ್ತಿದ್ದವರು ನನಗೆ ಹೇಳಿದ್ರು, ನೀವು ಡೈಲಿ ರಂಗೋಲಿ ರಾತ್ರಿ ಹೊತ್ತು ಹಾಕ್ತಿರಲ್ಲ, ರಾತ್ರಿ ಹೊತ್ತು ಹಾಕಬೇಡಿ, ದೆವ್ವಗಳು ಓಡಾಡ್ತಿರ್ತವೆ, ಮನೆಗಳು ಬರ್ ಮನೆ ಒಳಗಡೆ ಬಂದುಬಿಡ್ತವೆ ಅಂತ ಅಂದರು. ಅದನ್ನೇ ನಾನು ನಾನು ನಂಬಲಿಲ್ಲ, ನಂಬಲ್ಲ. ಅವ್ರು ಹೇಳಿದ್ರು ಅಂತ ನಾನೇನು ಹಾಕೋದು ನಿಲ್ಲಿಸಲಿಲ್ಲ, ಹಾಕ್ತಾನೇ ಇದ್ದೀನಿ, ಆಯಿತು ಬಿಡಿ ನೋಡೋಣ ಅಂತ ಹೇಳ್ಬಿಟ್ಟು ನಾ ಅದನ್ನೆಲ್ಲ ದೆವ್ವ ಗಿವ್ವ ಅದನ್ನೆಲ್ಲ ನಾನು ನಂಬೋಕ್ಕೆ ಹೋಗಲ್ಲ.
ಫ್ರೆಂಡ್ಸ್, ಇವತ್ತು ಕೊರಿಯನ್ ಮಾಸ್ಕ್ ಅಂತ ಮಾಡ್ತಾ ಇದ್ದೀನಿ. ಸುಮಾರು ದಿನದಿಂದ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ಕೊರಿಯನ್ ಮಾಸ್ಕ್ ಕೊರಿಯನ್ ಮಾಸ್ಕ್ ಅಂತ. ಅದಕ್ಕೆ ನಾನು ಕೊರಿಯನ್ ಮಾಸ್ಕ್ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಕೊರಿಯನ್ ಮಾಸ್ಕ್ಗೋಸ್ಕರ ಅಗಸೆ ಬೀಜ ತರಿಸಿದ್ದೀನಿ. ಅಗಸೆ ಬೀಜ ಈ ನನ್ನ ಮಕ್ಳು ಏನು ಮಾಡೋಕ್ಕೂ ಬಿಡಲ್ಲ. ಅಗಸೆ ಬೀಜ ಮತ್ತೆ ಅಕ್ಕಿ ಹಿಟ್ಟು ಇಷ್ಟನ್ನು ಹಾಕಿ ನೀರು ಹಾಕಿ ಬೇಯಿಸ್ಬೇಕಂತೆ. ನಾನು ಅದನ್ನ ಬೇಯಿಸ್ಕೊಂಡ್ಬರ್ತೀನಿ. ನಾನು ಒಂದೊಂದು ಸ್ಪೂನ್ ಹಾಕ್ತಾ ಇದ್ದೀನಿ. ನಾನು ಹಚ್ಕೊಂತೀನಿ. ನನ್ನ ಮಗ ನನ್ನ ಮಗ ಅವ್ನು ಕೇಳಿದ್ದೀನಿ, ಆಯ್ತು ಹಚ್ಚಮ್ಮ ಅಂತ. ಅವ್ನು ಬೇಕಾದ್ರೆ ಅವ್ನಿಗೆ ಹಚ್ಕೊಡ್ತೀನಿ. ನೋಡೋಣ ನಾನು ಹೆಂಗೆ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ನೋಡಿರೋದನ್ನ ಯೂಟ್ಯೂಬಲ್ಲಿ ನೋಡಿರೋದನ್ನ ತೋರಿಸ್ತಾ ಇದ್ದೀನಿ, ನಾನೇ ಸ್ವಂತ ಮಾಡ್ತಾ ಇಲ್ಲ. ಯೂಟ್ಯೂಬಲ್ಲಿ ಮಾಡಿ ನೋಡಿರೋದನ್ನ ನಾನು ಪ್ರಯೋಗ ಮಾಡ್ತಾ ಇದ್ದೀನಿ ನನ್ನ ಫೇಸ್ ಮೇಲೆ ಮತ್ತು ನನ್ನ ಮಗನ ಫೇಸ್ ಮೇಲೆ. ಹೆಂಗೆ ಬರುತ್ತೆ ನೋಡೋಣ. ಫ್ರೆಂಡ್ಸ್, ಇವಾಗ ಒಂದು ಸ್ಪೂನು ಅಷ್ಟು ಅಗಸೆ ಬೀಜ ತಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನು ಅಕ್ಕಿ ಹಿಟ್ಟು. ಫ್ರೆಂಡ್ಸ್, ಸ್ವಲ್ಪ ನೀರು ಇಷ್ಟನ್ನು ಹಾಕಿ ಬಿಸಿ ಮಾಡ್ತೀನಿ ಇವಾಗ. ಫ್ರೆಂಡ್ಸ್, ಇದು ಬಿಸಿ ಮಾಡ್ತಾನಿದ್ದೀನಿ. ಈ ರೀತಿ ಬಂದಿದೆ. ಇದು ಆರಬೇಕು, ಇನ್ನು ಬಿಸಿ ಇದೆ, ನೋಡೋಣ. ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೋ ಏನೋ ಗೊತ್ತಿಲ್ಲ. ಫ್ರೆಂಡ್ಸ್, ತಣ್ಣಗಾದ್ಮೇಲೆ ಈ ರೀತಿ ಆಗಿದೆ. ಇದನ್ನ ಫೇಸ್ ಹಚ್ತೀನಿ, ನೋಡೋಣ. ಇನ್ನು ಬೆಚ್ಚಗಿದೆ. ಕೊರಿಯನ್ ಮಾಸ್ಕ್, ನಮ್ಮನೆ ಅಕ್ಕಿ ಹಿಟ್ಟು, ಮೋರಲ್ಲಿ ತಂದಿರೋ ಅಗಸೆ ಬೀಜ, ಇದಕ್ಕೆ ಕೊರಿಯನ್ ಮಾಸ್ಕ್. ಇನ್ನು ಯಾವ್ಯಾವ ಮಾಸ್ಕ್ ಬರುತ್ತೋ ನೋಡೋಣ. ನಮ್ಮ ಮನೆಯ ಮಾಸ್ಕ್, ನಮ್ಮ ಮನೆಯ ಮಾಸ್ಕ್ ಇದು, ಕೊರಿಯನ್ ಮಾಸ್ಕ್ ಅಲ್ಲ.
ನನ್ನ ಮಗನಿಗೆ ಹಚ್ಕೊಡ್ತೀನಿ ಬಾರೋ ಅಂದರೆ ಗೇಮ್ ಆಡ್ತಾವನೆ, ಗೇಮ್ ಆಡ್ತಾವನೆ, ಅದಕ್ಕೆ ಬರಲ್ವಂತೆ. ಕೊರಿಯನ್ ಮಾಸ್ಕ್ಗಿಂತ ಅವನಿಗೆ ಗೇಮೇ ಹೆಚ್ಚಾಯಿತು. ಇದೇನೋ ಜಾರ ಆಯ್ತದಲ್ಲಪ್ಪ, ಹಿಂಗೆ ಬರ್ತೈತೆ ನೋಡಿ. ಕೊರಿಯನ್ ಮಾಸ್ಕ್ ಅಲ್ಲ, ಇದು ನಮ್ಮ ಮನೆಯ ಮಾಸ್ಕ್. ಇವಾಗ ಫುಲ್ ಹಾಕೊಂಡಿದ್ದೀನಿ. ಇದನ್ನ ಒಂದು ಹದಿನೈದು ನಿಮಿಷ ಹಾಗೆ ಬಿಡ್ತೀನಿ. ಹದಿನೈದು ನಿಮಿಷ ಆದ್ಮೇಲೆ ತೊಳಿತೀನಿ. ತೊಳೆದ್ಬಿಟ್ಟು ತೋರಿಸ್ತೀನಿ ನಿಮಗೆ ಹೇಗೆ ಬಂದಿದೆ ಅಂತ. ಇವತ್ತು ಬೆಳಿಗ್ಗೆಯಿಂದ ಎರಡು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ ನೋಡ್ಬಿಟ್ಟು. ಒಂದು ಕೂದಲಿಗೆ, ಒಂದು ಮುಖಕ್ಕೆ.
ಉಯ್ ಬೇಬಿ ಕಾರು ಬೇಬಿ ಕಾರು ಶಿಷ್ಯ.
ಕೂದಲಿಗೆ ಫಸ್ಟ್ ಟೈಮ್ ಹಚ್ಚಿದ್ದೀನಲ್ಲ, ನೋಡಬೇಕು. ಇನ್ನೊಂದು ಎರಡು ಮೂರು ಸಲ ಹಚ್ತೀನಿ.
ಬ್ಲೂ ಕಾರು.
ಫ್ರೆಂಡ್ಸ್, ಇವಾಗ ಹದಿನೈದು ನಿಮಿಷ ಆಯಿತು, ತೆಗಿತಾ ಇದ್ದೀನಿ. ಫುಲ್ ತೆಗೆದ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಸ್ಕಿನ್ನು ಸ್ವಲ್ಪ ಗ್ಲೋ ಬಂದಿದೆ. ಇದನ್ನು ತೊಳೆದ್ಬಿಟ್ಟು ತೋರಿಸ್ತೀನಿ ಇನ್ನೊಂದ್ಸಲ. ಪರವಾಗಿಲ್ಲ, ಪರವಾಗಿಲ್ಲ ಫ್ರೆಂಡ್ಸ್, ನೀವು ಟ್ರೈ ಮಾಡಿ, ರಿಸಲ್ಟ್ ಚೆನ್ನಾಗಿದೆ, ಮಾಡ್ಬೋದು. ಚೆನ್ನಾಗಿ ಬಂದಿದೆ, ನೀವು ಟ್ರೈ ಮಾಡಿ. ಅಗಸೆ ಬೀಜ, ಅಕ್ಕಿ ಹಿಟ್ಟು ಇಷ್ಟನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ತಣ್ಣಗಾದ್ಮೇಲೆ ಹಚ್ಕೋಬೇಕು. Bye friends, good night, bye bye.